ವರುಣಾರ್ಭಟ ಸಿಲಿಕಾನ್ ಸಿಟಿ ಬೆಂಗಳೂರು ಸೇರಿದಂತೆ ರಾಜ್ಯದ ನಾನಾ ಕಡೆ ವರುಣನ ಆರ್ಭಟ ಮುಂದುವರಿತಾ ಇದೆ. ಇನ್ನೊಂದು ಕಡೆ ಬೆಂಗಳೂರಿನಲ್ಲಿ ಮತ್ತೆ ಈಗ ವರುಣನ ಆರ್ಭಟ ಈಗ ಶುರುವಾಗಿದೆ. ಇವತ್ತು ಬೆಳಗ್ಗೆಯಿಂದಲೇ ನಗರದಲ್ಲಿ ಮಳೆಯ ರಗಳಿಗೆ ಸಿಲಿಕಾನ್ ಸಿಟಿ ಮಂದಿ ತತ್ತರಿಸಿ ಹೋಗಿದ್ದಾರೆ. ಇವತ್ತು ಬೆಳ್ಳಂಬೆಳಗ್ಗೆ ಕೆಲಸಕ್ಕೆ ಹೋಗೋರಿಗೆ ಮಳೆ ಕಾಟ. ಮೆಜೆಸ್ಟಿಕ್ ಇರ್ಬೋದು, K R market, Jayanagar, Rajajinagar, Mahalakshmi layout, Shantinagar, ಇನ್ನು ವಿಜಯನಗರ, ಕೋರಮಂಗಲ, ಸಾಯಿ ಲೇಔಟ್ ಜೊತೆಗೆ ಯಶವಂತಪುರದಲ್ಲೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ. ಜಿಟಿ ಜಿಟಿ ಮಳೆ, ಮಾರ್ನಿಂಗ್ ಟೈಮು ಜಿಟಿ ಜಿಟಿ ಮಳೆ ಶುರುವಾಗ್ತಾ ಆಗ್ತಾ ಆಗ್ತಾ ಸಂಜೆ ಆಗ್ತಾ ಜೋರು ಮಳೆ ಬರ್ತದೆ. ಇನ್ನು ರಾತ್ರಿ ಇಡೀ ಸುರಿಯುವಂಥ ಕೆಲಸನೇ ಮಾಡ್ತಾ ಇದೆ. ಹಾಗಾಗಿ ಕಳೆದ ಎರಡು ಮೂರು ದಿವಸದಿಂದ ಸಿಲಿಕಾನ್ ಸಿಟಿ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಲ್ಲಿ ವರುಣನ ಅಬ್ಬರಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಏನೋ ಸಿಲಿಕಾನ್ ಸಿಟಿ ನಗರದ ಕೆಲವು ಏರಿಯಾಗಳು ಈಗ ಅರ್ಧಕ್ಕರ್ಧ ಮುಳುಗಿ ಹೋಗಿದ್ದಾವೆ. ಏನೋ ಮುಳುಗಿದ ಬೆಂಗಳೂರಿನಲ್ಲಿ ಮತ್ತೆ ಮಳೆಯ ಆರ್ಭಟ ಶುರುವಾಗ್ತಾ ಇದೆ. ಇವತ್ತು ಬೆಳಗ್ಗೆಯಿಂದಲೇ ನಗರದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಒಂದು ಕಡೆ ವಾಹನ ಸವಾರರಿಗೂ ಸಮಸ್ಯೆ, ಮತ್ತೊಂದು ಕಡೆ ವ್ಯಾಪಾರಸ್ಥರಿಗೂ ಸಮಸ್ಯೆ. ಅದರಲ್ಲೂ ಬಹಳ ಮುಖ್ಯವಾಗಿ ಬೀದಿ ಬದಿ ವ್ಯಾಪಾರಸ್ಥರು ಕಳೆದ ಎರಡು ಮೂರು ದಿವಸದಿಂದ ಪಾಪ ಅವರಿಗೆ ವ್ಯಾಪಾರನೂ ಇಲ್ಲ, ಜೊತೆ ಕೊಂಡ್ಕೊಳ್ಳೋಕ್ಕೂ ಜನ ಹೋಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಇವತ್ತು ಈ ಮಳೆ ತಂದಿಟ್ಬಿಟ್ಟಿದೆ. ಒಂದು ಕಡೆ ಸರ್ಕಾರದವರು ಬ್ರ್ಯಾಂಡ್ ಬೆಂಗಳೂರಿನ ಕನಸನ್ನ ಹೇಳ್ತಾ ಇದ್ದಾರೆ, ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ. ಇದು ನಿಜಕ್ಕೂ ಬ್ರ್ಯಾಂಡ್ ಬೆಂಗಳೂರು ಆಗಿಲ್ಲ, ವಾಟರ್ ಬೆಂಗಳೂರು ಆಗಿದೆ. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಇವತ್ತೆಲ್ಲ ಏನಾಗ್ತಾ ಇದೆ ಅಂದರೆ ಮಳೆಯಲ್ಲೇ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ. ನಿಮ್ಮಲ್ಲಿ ರಸ್ತೆ ಸಂಪರ್ಕ ಸರಿಯಾಗಿಲ್ಲ, ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ರಾಜಕಾಲುವೆಯಲ್ಲೇ ಹೂಳೆ ಎತ್ತಿಲ್ಲ. ಹಾಗಾಗಿ ಇವತ್ತು ರಾಜಕಾಲುವೆಯಲ್ಲಿ ಹೋಗಬೇಕಾದಂತಹ ನೀರು ರಸ್ತೆ ಮೇಲೆ ನಿಂತ್ಕೊಂಡಿದೆ. ರಾಜ್ಯದಲ್ಲಿ ಇನ್ನೂ ಒಂದು ವಾರ ಇನ್ನೂ ಒಂದು ವಾರ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಇನ್ನು ಕರಾವಳಿ ಜಿಲ್ಲೆಗಳಿಗೆ ಎರಡು ದಿನ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ನಂತರದ ನಾಲ್ಕು ದಿನ ಕರಾವಳಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡ್ತಾರೆ. ಇನ್ನು ಉತ್ತರ ಮತ್ತು ದಕ್ಷಿಣ ಒಳನಾಡಿನಲ್ಲಿ ಎರಡು ದಿನ ಆರೆಂಜ್ ಅಲರ್ಟ್ ಇದೆ. ಉತ್ತರ ಮತ್ತು ದಕ್ಷಿಣ ಒಳನಾಡಿನಲ್ಲಿ ಎರಡು ದಿನ ಆರೆಂಜ್ ಅಲರ್ಟ್. ಇನ್ನು ಬೆಂಗಳೂರಿನಲ್ಲಿ ಇನ್ನೂ ಎರಡು ದಿನ ಭಾರೀ ಮಳೆಯಾಗುವಂಥ ಸಾಧ್ಯತೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬಾಗಲಕೋಟೆ, ಅದ್ರ ಜೊತೆಗೆ ಬೆಳಗಾವಿ, ಧಾರವಾಡ, ಹಾವೇರಿ, ಬಳ್ಳಾರಿ, ಹಾಸನ, ಕೊಡಗು, ಇನ್ನು ಶಿವಮೊಗ್ಗ, ಚಿಕ್ಕಮಗಳೂರಿನಲ್ಲೂ ಕೂಡ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಇನ್ನು ಚಿಕ್ಕಮಗಳೂರು, ಕೊಡಗು, ಶಿವಮೊಗ್ಗ ಆ ಭಾಗದಲ್ಲಿ ನಿರಂತರ ಮಳೆ ಸುರಿತಾನೆ ಇದೆ. ಚಾಮರಾಜನಗರ, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಜಿಲ್ಲೆಗಳಿಗೂ ಕೂಡ ಯೆಲ್ಲೋ ಅಲರ್ಟ್ ಅನ್ನ ಈಗ ಘೋಷಣೆ ಮಾಡಿದೆ ಹವಾಮಾನ ಇಲಾಖೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇನ್ನೂ ಒಂದು ವಾರ ಮಳೆ ಬರುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರಿನಲ್ಲಿ ಇನ್ನು ಎರಡು ದಿನ ಮಳೆ ಬರುತ್ತೆ ಅನ್ನುವಂತಹ ಮಾಹಿತಿ ಇದೆ.
ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಿನ್ನೆ ಶುರುವಾಗಿದ್ದ ಮಳೆ ಇನ್ನೂ ಕೂಡ ನಿಂತಿಲ್ಲ ಅನ್ನುವಂತಹ ಮಾಹಿತಿ ಇದೆ. ನಿನ್ನೆ ಶುರುವಾದಂಥ ಮಳೆ ರಾತ್ರಿಡೀ ಸುರಿತಾ ಇದೆ, ಈಗಲೂ ಬರ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಈಗಾಗಲೇ ಶುರುವಾಗಿರುವಂಥ ಮಳೆ ಇದು ಇನ್ನೇನು ಸ್ವಲ್ಪ ಹೊತ್ತಿಗೆ ಮತ್ತೆ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಎಂದೂ ಕೂಡ ಟ್ರ್ಯಾಕ್ಟರನ್ನು ಕಂಡಿ ಕಂಡಿಲ್ಲ ಬೆಂಗಳೂರಿನ ಜನ, ಟ್ರ್ಯಾಕ್ಟರ್ ಮೇಲೆ ಓಡಾಡಿಲ್ಲ ಟೆಕ್ಕಿಗಳು. ಅಂಥವರೆಲ್ಲ ಇವತ್ತು ಟ್ರ್ಯಾಕ್ಟ್ರಲ್ಲಿ ಹೋ ಹೋಗಬೇಕಾದಂತಹ ಪರಿಸ್ಥಿತಿ ಬೆಂಗಳೂರಿನ ಸಾಯಿ ಲೇಔಟಲ್ಲಿ ನಿರ್ಮಾಣ ಆಗಿದೆ. ನೋಡಿ, ಬೋಟಲ್ಲೆಲ್ಲ ಜನರನ್ನು ಶಿಫ್ಟ್ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಇವತ್ತು ಪರಿಸ್ಥಿತಿ ಹೆಂಗಾಗಿದೆ ಸಿಲಿಕಾನ್ ಸಿಟಿ ಬೆಂಗಳೂರು ಅಂದರೆ, ಒಂದೇ ಒಂದು ಮಳೆಗೆ, ಇದು ಮುಂಗಾರು ಪೂರ್ವ ಮಳೆ, ಮುಂಗಾರುನೂ ಶುರುವಾಗಿಲ್ಲ. ಮುಂಗಾರು ಜೂನ್ ಹದಿನೈದರ ಮೇಲೆ ಶುರುವಾಗೋದು ವಾಡಿಕೆ ಪ್ರಕಾರ. ಇನ್ನು ಮುಂಗಾರು ಶುರುವಾಗಿಲ್ಲ, ಮುಂಗಾರಿಗಿಂತ ಮುಂಚೆನೇ ಒಂದೊಂದು ಮಳೆಗೇನೆ ಬೆಂಗಳೂರಿನ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಬೆಂಗಳೂರಿನ ರಸ್ತೆಗಳೆಲ್ಲ ಜಲಾವೃತವಾಗ್ತಾ ಇದ್ದಾವೆ ಅಂದರೆ ಪೂರ್ವ ಸಿದ್ಧತೆ ಇಲ್ಲ ಸರ್ಕಾರದ್ದು. ಗ್ರೇಟರ್ ಬೆಂಗಳೂರು ಅಥಾರಿಟಿಯವ್ರದ್ದು ಪೂರ್ವ ಸಿದ್ಧತೆ ಇಲ್ಲ. ಯಾಕಂದರೆ ಸಾಕಷ್ಟು ಆಶ್ವಾಸನೆಗಳನ್ನು ಕೊಡ್ತೀರಾ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ, ನಮಗೆ ವೋಟ್ ಹಾಕಿ ನಿಮ್ಮನ್ನ ಬೆಂಗಳೂರನ್ನ ಆ ಲೆವೆಲಿಗೆ ತಗೊಂಡು ಹೋಗ್ತೀವಿ, ಈ ಲೆವೆಲಿಗೆ ತಗೊಂಡು ಹೋಗ್ತೀವಿ, ವಿಶ್ವದ ಮುಂಚೂಣಿ ಸ್ಥಾನದಲ್ಲಿ ತಂದು ನಿಲ್ಲಿಸ್ತೀವಿ ಬೆಂಗಳೂರನ್ನ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಬೆಂಗಳೂರಿನ ಮಾನ ಮರ್ಯಾದೆ ಕಳೀತಾ ಇರೋದೇ ರಾಜಕಾರಣಿಗಳು, ಬೆಂಗಳೂರಿನ ಮಾನ ಮರ್ಯಾದೆ ಕಳೀತಾ ಇರೋದೇ ಅಧಿಕಾರಿಗಳು. ಇವತ್ತು ಬೋಟಲ್ಲಿ ಹೋಗುವಂಥ ಪರಿಸ್ಥಿತಿ ಕಾರಣ ಯಾರು? ರಾಜಕಾರಣಿಗಳು. ರಾಜಕಾಲುವೆಯಲ್ಲಿ ಮನೆ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರಾ. ಭೂಗಳ್ಳರು ದುಡ್ಡಿನ ಆಸೆಗೋಸ್ಕರ ಇವತ್ತು ಕಟ್ಟಡಗಳು ನಿರ್ಮಾಣ ಇರ್ಬೋದು, ಮನೆಗಳ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡ್ತೀರಾ. ಇವತ್ತು ರಾಜಕಾಲುವೆಯಲ್ಲಿ ಹರಿಬೇಕಾದಂಥ ನೀ ಆ ನೀರು ರಾಜಕಾಲುವೆಯಲ್ಲಿ ಹರಿಬೇಕಲ್ವಾ? ಅದನ್ನು ಬಂದ್ ಮಾಡಿ ಎಲ್ಲ ಬ್ಲಾಕ್ ಮಾಡಿ ಅಲ್ಲಿ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇದ್ದೀರಾ, ಅಪಾರ್ಟ್ಮೆಂಟ್ ನಿರ್ಮಾಣ ಮಾಡ್ತಾ ಇದ್ದೀರಾ. ಇನ್ನು ಎಲ್ಲಿಂದ ನೀರು ಹರ್ಕೊಂಡು ಹೋಗಬೇಕು? ಹಾಗಾಗಿ ಇವತ್ತು ಪರಿಸ್ಥಿತಿ ಅಯೋಮಯವಾಗ್ತಾ ಇದೆ ಬೆಂಗಳೂರಿಂದು.
ಎಲ್ಲ ಜಿಲ್ಲೆಗಳಲ್ಲಿ ವ್ಯಾಪಕವಾಗಿ ಮಳೆಯಾಗಿದ್ದು, ದಿಢೀರನೆ ಎಲ್ಲ ಜಿಲ್ಲೆಗಳಲ್ಲಿ ಗರಿಷ್ಠ ಉಷ್ಣಾಂಶ ಇಳಿಕೆಯಾದದ್ದು ಕಂಡುಬಂದಿದೆ. ಈಗಿರುವ ಹವಾಮಾನದ ಸಿನಾಪ್ಟಿಕ್ ಸ್ಥಿತಿ ಏನೆಂದರೆ, ಬಂಗಾಳ ಉಪಸಾಗರದ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದ ಕರಾವಳಿ ಹತ್ತಿರ ಸರ್ಕ್ಯುಲೇಷನ್ ಒಂದು ಪಾಯಿಂಟ್ ಐದು ಮತ್ತು ಐದು ಪಾಯಿಂಟ್ ಎಂಟು ಕಿಲೋಮೀಟರ್ ಎತ್ತರದಲ್ಲಿ ಇದೆ. ಅರಬ್ಬಿ ಸಮುದ್ರದ ಕರ್ನಾಟಕದ ಕರಾವಳಿ ಹತ್ತಿರ ಮೇ ಇಪ್ಪತ್ತೆರಡರಂದು ವಾಯುಭಾರ ಕುಸಿತವಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಟ್ರಫ್ ಕೂಡ ಕರ್ನಾಟಕದ ಒಳನಾಡಿನಲ್ಲಿ ಇರುವುದರ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಮೇ ಇಪ್ಪತ್ತರಿಂದ ಮೇ ಇಪ್ಪತ್ತ್ಮೂರರವರೆಗೆ ಗುಡುಗು ಮಿಂಚು ಸಮೇತವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಮೇ ಇಪ್ಪತ್ತರಿಂದ ಮೇ ಇಪ್ಪತ್ತ್ನಾಲ್ಕರವರೆಗೆ ವ್ಯಾಪಕವಾಗಿ ಗುಡುಗು ಮಿಂಚು ಸಮೇತವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ.
ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಬೆಳಗಾವಿ, ಧಾರವಾಡ, ಹಾವೇರಿ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕೊಡಗು.
ಇನ್ನು ಹವಾಮಾನ ಇಲಾಖೆಯ ನಿರ್ದೇಶಕರು ಆಗಿರುವಂತಹ ಸಿ ಎಸ್ ಪಾಟೀಲ್ರು ಈಗಾಗಲೇ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅಂದರೆ ಕರಾವಳಿ ಭಾಗ ಜೊತೆಗೆ ಚಿಕ್ಕಮಗಳೂರು, ಕೊಡಗು, ಶಿವಮೊಗ್ಗ, ಬಾಗಲಕೋಟೆ ಈ ಭಾಗದಲ್ಲೆಲ್ಲ ಇನ್ನೂ ಕೂಡ ಮಳೆ ಆಗುತ್ತೆ. ಒಟ್ಟಿನಲ್ಲಿ ರಾಜ್ಯದ ನಾನಾ ಕಡೆ ಮಳೆ ಆಗುತ್ತೆ. ಬೆಂಗಳೂರಿನಲ್ಲಿ ಇನ್ನೂ ಎರಡು ದಿನ ಮಳೆ ಪಕ್ಕಾ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ಅಲರ್ಟ್ ಆಗಿರಬೇಕಾಗ್ತದೆ. ಜನರು ಅಷ್ಟೇ, ಜಿ ಬಿ ಎ ಅಷ್ಟೇ, ಸರ್ಕಾರದವರು ಕೂಡ ಅಲರ್ಟ್ ಆಗಿರಬೇಕಾಗ್ತದೆ. ಎಲ್ಲೆಲ್ಲಿ ಅನಾಹುತಗಳಾಗ್ತವೋ ಗೊತ್ತಿಲ್ಲ. ಒಂದೇ ಒಂದು ಮಳೆಗೆ ಸಾಕಷ್ಟು ಅನಾಹುತಗಳಾಗಿದ್ದಾವೆ, ಸಾಕಷ್ಟು ಮರಗಳು ಧರಶಾಯಿಗಳಾಗಿದ್ದಾವೆ. ಹಾಗಾಗಿ ಇನ್ನು ಕರಾವಳಿ ಭಾಗದಲ್ಲಂತೂ ಸಮುದ್ರ ತೀರ ಪ್ರದೇಶ, ಹಾಗಾಗಿ ಅಲ್ಲೂ ಕೂಡ ಸಾಕಷ್ಟು ಮೀನುಗಾರರು ಕೂಡ ಎಚ್ಚರಿಕೆಯಿಂದ ಇರಬೇಕಾದಂಥ ಅನಿವಾರ್ಯತೆ ಎದುರಾಗ್ತಾ ಇದೆ. ಎಸ್, ಒಂದು ಕಡೆ ಇಡೀ ಸಿಲಿಕಾನ್ ಸಿಟಿ ಬೆಂಗಳೂರೇ ಅರ್ಧ ಮುಳುಗಿ ಹೋಗಿದೆ. ಮತ್ತೊಂದು ಕಡೆ ಈಗ ಪ್ರತ್ಯಕ್ಷ ವರದಿಯನ್ನು ಕೊಡಲಿಕ್ಕೆ ಲಕ್ಷ್ಮಿ ಈಗ ಲೈವಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಲಕ್ಷ್ಮಿ, ಇಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರಿನ ಹಲವಾರು ಭಾಗಗಳು ಈಗಾಗಲೇ ಮುಳುಗಿ ಹೋಗಿದ್ದಾವೆ. ಮತ್ತೊಂದು ಕಡೆ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಭರವಸೆಯನ್ನು ಸರ್ಕಾರದವ್ರು ಕೊಟ್ಟಿದ್ರು, ಆದರೆ ಈಗ ವಾಟರ್ ಬೆಂಗಳೂರಾಗಿ ಪರಿಣಮಿಸ್ತಾ ಇದೆ. ತಾವೀಗ ಯಾವ ಸ್ಥಳದಲ್ಲಿದ್ದೀರಾ, ಪರಿಸ್ಥಿತಿ ಹೇಗಿದೆ, ಅಲ್ಲಿಯ ಜನ ಏನು ಹೇಳ್ತಾ ಇದ್ದಾರೆ ಲಕ್ಷ್ಮಿ?
ಈಗಾಗಲೇ ಏನು ಬೆಂಗಳೂರಿನಲ್ಲಿ ಸುಮಾರು ಎರಡು ದಿನದಿಂದ ಮಳೆ ಆರಂಭ ಆಗಿರುವಂತಹದ್ದು. ಮಳೆ ಆರಂಭ ಆದ್ರೆ ಸಾಕು, ಸಾಕಷ್ಟು ಸಮಸ್ಯೆಗಳಲ್ಲಿ ಉದ್ಭವ ಆಗ್ತಿದೆ. ಈಗ ಗ್ರೇಟರ್ ಬೆಂಗಳೂರಾಗಿ ಬದಲಾವಣೆ ಆಗಿದೆ. ಆದ್ರೆ ಇದಕ್ಕೆ ಜನರು ಇದು ಗ್ರೇಟರ್ ಬೆಂಗಳೂರಲ್ಲ, ವಾಟರ್ ಬೆಂಗಳೂರು ಅನ್ನುವಂಥದ್ದನ್ನ ಕೂಗ್ತಾ ಇದ್ದಾರೆ. ಯಾಕಂತಂದ್ರೆ ಎಲ್ಲೇ ನೋಡಿದ್ರು ನಮ್ಗೆ ಎಲ್ಲವೂ ಸಹ ನದಿಯಂತೆ ಕೆರೆಯಂತೆ ಬೆಂಗಳೂರು ಕಾಣ್ತಾ ಇರುವಂತದ್ದು, ಅಲ್ಲಲ್ಲಿ ಮ್ಯಾನ್ ಹೋಲ್ ಇರುವಂತದ್ದು, ಅದರ ಜೊತೆಗೆ ಸಾಕಷ್ಟು ಕಡೆಗಳಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇರುವಂತದ್ದು. ಕೇವಲ ಒಂದೇ ಏರಿಯಾದಲ್ಲಂತಲ್ಲ, ಸಾಯಿ ಲೇಔಟ್ ಆಗಿರ್ಬೋದು, ಅದರ ಜೊತೆಗೆ ಏನು ಬಿ ಟಿ ಎಂ ಲೇಔಟ್ ಅಲ್ಲಿ ಆಗಿರ್ಬೋದು, ಇದೇ ರೀತಿಯಾಗಿ ಸಾಕಷ್ಟು ಭಾಗಗಳಲ್ಲಿ ಈಗಾಗಲೇ ಮಳೆಯಿಂದಾಗಿ ಸಮಸ್ಯೆಗಳು ಉದ್ಭವ ಆಗಿರುವಂತದ್ದು ಒಂದು ಕಡೆಗೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಒಬ್ಬ ಮಹಿಳೆಯು ಈಗ ಅಂದ್ರೆ ಒಬ್ಬ ಮಹಿಳೆಯು ಸಹ ಗೋಡೆ ಕುಸಿದು ಸಾವನ್ನಪ್ಪಿರುವಂತಹ ಘಟನೆ ಸಹ ಬೆಂಗಳೂರಿನಲ್ಲಿ ನಡೆದಿರುವಂತದ್ದು. ಅದರ ಬಳಿಕ ಸಂಜೆ ಸಹ ಒಬ್ಬ ಇಬ್ಬರು ವ್ಯಕ್ತಿಗಳು ಏನು ಕರೆಂಟ್ ಶಾಕ್ ನಿಂದಾಗಿ ಮೃತಪಟ್ಟಿರುವಂತಹ ಮಾಹಿತಿ ಸಹ. ಅಂದ್ರೆ ಎರಡು ದಿನದ ಮಳೆಗೆ ಮೂರು ಬಲಿಗಳು ಈಗಾಗಲೇ ಆಗಿರುವಂತಹದ್ದು. ಅದರ ಜೊತೆಗೆ ವಾಯುಭಾರ ಕುಸಿತದಿಂದ ಮೇ ಇಪ್ಪತ್ನಾಲ್ಕರವರೆಗೂ ಸಹ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಈಗಾಗಲೇ ಏನು ಹವಾಮಾನ ಇಲಾಖೆ ಒಂದ್ ರೀತಿಲಿ ಮಾಹಿತಿಯನ್ನ ನೀಡಿದೆ. ಇಂದು ಬೆಂಗಳೂರಿನಲ್ಲಿ ಸುಮಾರು ಮೂರು ಗಂಟೆಗಳ ಕಾಲ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಸಹ ಈಗಾಗಲೇ ಹವಾಮಾನ ಇಲಾಖೆ ಒಂದ್ ರೀತಿಲಿ ಮಾಹಿತಿಯನ್ನ ನೀಡಿರುವಂತಹದ್ದು. ಆದ್ರೆ ಈ ಎಲ್ಲವನ್ನ ಗಮನಿಸಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಜನಗಳ ಸಮಸ್ಯೆಯನ್ನ ಅವ್ರು ಕೇಳ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಗೆ ನಿನ್ನೆ ಡಿ ಸಿ ಎಂ ಮತ್ತು ಸಿ ಎಂ ಅವರು ಒಂದು ಸಭೆಯನ್ನ ಮಾಡ್ತಾರೆ. ಎಲ್ಲಾ ಪ್ಲೇಸ್ಗಳಿಗೂ ಸಹ ಅವರು ಭೇಟಿಯನ್ನ ನೀಡಿ ಪರಿಶೀಲನೆ ಮಾಡಿ, ಅಂದ್ರೆ ಒಂದಷ್ಟು ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಬಳಿಕ ಏನು ಬಿಬಿಎಂಪಿ ಕಂಟ್ರೋಲ್ ರೂಮ್ಗೂ ಹೋಗಿ ಅಲ್ಲಿ ನೇರವಾಗಿ ಅಲ್ಲಿರುವಂತಹ ಎಇಒಗಳ ಜೊತೆ ಸಹ ಸಂಪರ್ಕವನ್ನ ಏನು ಕಾನ್ಫರೆನ್ಸ್ ಮೂಲಕ, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಂಪರ್ಕ ಸಂಪರ್ಕ ಮಾಡಿ ಅಲ್ಲಿರುವಂತಹ ಮಾಹಿತಿಯನ್ನ ಪಡೆದುಕೊಂಡಿರುವಂತದ್ದು. ಅದ್ರ ಬಳಿಕ ಒಂದಷ್ಟು ಏರಿಯಾಗಳಿಗೆ ಅಧಿಕಾರಿಗಳಿಗೂ ಸಹ ಈಗಾಗಲೇ ಸೂಚನೆ ನೀಡಿರುವಂತದ್ದು. ಅಲ್ಲಿ ಏನೆಲ್ಲ ಮಾಹಿತಿ ಬೇಕು, ಅವರಿಗೆ ಏನೆಲ್ಲ ಸೌಕರ್ಯ ಬೇಕೋ ಅದೆಲ್ಲವನ್ನ ನೀಗಿಸುವ ನಿಟ್ಟಿನಲ್ಲಿ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ರು ಸಹ ಅದ್ಯಾವುದು ಪ್ರಯೋಜನ ಆಗ್ತಾ ಇಲ್ಲ. ಯಾಕಂತಂದ್ರೆ ಜನರು ಈಗಾಗ್ಲೇ ನಾವು ನೋಡಿರ್ಬೋದು, ಸಾಯಿ ಲೇಔಟ್ ನ ಸ್ಥಿತಿ ಸಂಪೂರ್ಣವಾಗಿ ಅಧೋಗತಿಯಾಗಿರುವಂತದ್ದು. ಜನರು ಮನೇಲಿ ಇರಕ್ ಆಗ್ತಾ ಇಲ್ಲ, ಅವ್ರಿಗೆ ಊಟಕ್ಕೂ ಮತ್ತೆ ಏನು ಯಾವುದೇ ರೀತಿ ವಸತಿ ವ್ಯವಸ್ಥೆ ಸಹ ಸಿಗ್ತಿಲ್ಲ. ಅಲ್ಲಿ ಅಕ್ಕಪಕ್ಕದ ಮನೆಯವರ ಸಹಾಯವನ್ನ ತಗೊಳ್ಕೊಳ್ಳೋದಕ್ಕೆ ಈಗಾಗಲೇ ಮುಂದಾಗ್ತಾ ಇರುವಂತದ್ದು. ಇದೇ ರೀತಿಯಾಗಿ ಇನ್ನೂ ಮೂರು ದಿನಗಳ ಕಾಲ ಮಳೆ ಆದ್ರೆ ಸಂಪೂರ್ಣವಾಗಿ ಬೆಂಗಳೂರು ಮುಳುಗುತ್ತಾ ಅನ್ನುವಂತಹ ಪ್ರಶ್ನೆ ಖಂಡಿತವಾಗ್ಲೂ ಇಲ್ಲಿರುವಂತಹ ಜನರಲ್ಲಿ ಒಂದ್ ರೀತಿಲಿ ಭಯವನ್ನ ಹುಟ್ಟಿಸಿರುವಂತಹದ್ದು, ಒಂದ್ ರೀತಿಲಿ ಭಯಕ್ಕೆ ಎಡೆ ಮಾಡಿ ಕೊಟ್ಟಿರುವಂತಹದ್ದು. ಅದರ ಜೊತೆಗೆ ಇವತ್ತು ಮೂರು ಗಂಟೆಗಳ ಕಾಲ ಇನ್ನೂ ಮಳೆ ಆಗುವ ಸಾಧ್ಯತೆ ಇರುವಂತಹದ್ದು. ಸಚಿನ್.
ಧನ್ಯವಾದ ಲಕ್ಷ್ಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ ಸಾಯಿ ಲೇಔಟ್ ಇರ್ಬೋದು, ಮತ್ತು ಈಜಿಪುರ ಇರ್ಬೋದು, ಅದ್ರ ಜೊತೆಗೆ Nagavara, Manyata, tech park, silk board, ಇನ್ನೊಂದು ಕಡೆ ಬೇರೆ ಬೇರೆ ರಾ ಬೆಂಗಳೂರಿನ ಅನೇಕ ಪ್ರದೇಶಗಳಲ್ಲಿ ಈಗ ಮಳೆಯ ಒಂದು ಅವಾಂತರ ಸೃಷ್ಟಿಯಾಗಿದೆ. ಜೊತೆಗೆ ತಗ್ಗು ಪ್ರದೇಶದ ನಿವಾಸಿಗಳಿಗೆ ನಿಜಕ್ಕೂ ಒಂಥರ ಆ ನರಕ ಯಾತನೆ ಅಂತಲೇ ಹೇಳ್ಬೋದು, ಅಷ್ಟು ಸಮಸ್ಯೆ ಆಗ್ತಾ ಇದೆ. ಈಜಿಪುರದಲ್ಲೂ ಕೂಡ ಸಾಕಷ್ಟು ಸಮಸ್ಯೆ ಆಗಿದೆ. ಮನೆ ಒಳಗಡೆ ಎಲ್ಲ ನೀರು ಹೋಗಿ ನೀರನ್ನು ಹೊರಗಡೆ ಹಾಕುವಂಥ ಕೆಲಸಕ್ಕೆ ಕೂಡ ಅಲ್ಲಿಯ ನಿವಾಸಿಗಳು ಮುಂದಾಗ್ತಾ ಇದ್ರು. ಮೋಟ್ರ್ ಆನ್ ಮಾಡಿ ಮನೆ ಒಳಗಡೆ ಇದ್ದಂತಹ ನೀರನ್ನು ಹೊರಗಡೆ ಹಾಕುವಂತಹ ಪರಿಸ್ಥಿತಿ ಈಜಿಪುರದಲ್ಲಿ ನಿರ್ಮಾಣ ಆಗಿದೆ. ಅದ್ರ ಜೊತೆಗೆ ಸಾಯಿ ಲೇಔಟ್ನ ಜನರಿಗೆ ಜಲ ದಿಗ್ಬಂಧನ, ಹಾಗಾಗಿ ಒಂದು ಪ್ಯಾಕೆಟ್ ಹಾಲು ತಗೊಳ್ಳೋಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ಅಂತ ಅಲ್ಲಿಯ ನಿವಾಸಿಗಳು ಈಗ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ.